Hi, welcome to my live. ಹೇಗಿದ್ದೀರಿ? ಚಹಾ ಕಾಫಿ ಆಯ್ತಾ ನಿಮ್ಮದು? ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿರಿ. ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಜ್ಯೂಸ್ ಮಾಡ್ತಾಯಿದ್ದೀನಿ, ಆ್ಯಪಲ್ ಜ್ಯೂಸ್. ನಾನು ಮೊದಲ ಜ್ಯೂಸ್ ಹಾಕ್ತೀನಿ, ಇದು ಆ್ಯಪಲ್ ಹಾಕ್ತೀನಿ, ಆಮೇಲೆ ಸಕ್ಕರೆ ಹಾಕ್ತೀನಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿರಿ. ಎಷ್ಟೆಲ್ಲ ಹೈಡಲ್ಲಿದ್ದೀರಿ ಜನ, ಲೈಕ್ ಮಾಡಿರಿ ಪ್ಲೀಸ್, ಲೈಕ್ ಮಾಡಿರಿ. ನಾನು ಗುಲ್ಬರ್ಗಲಿಂದ ಅಂಬಿಕಾ ಮಾತಾಡ್ತಾ ಇದ್ದೀನಿ. ಪ್ಲೀಸ್ ಲೈಕ್ ಮಾಡಿರಿ. 16 ಜನ ಹೈಡಲ್ಲಿದ್ದೀರಾ. ನೀವೆಲ್ಲ ಲೈಕ್ ಮಾಡ್ತೀರಿ ಅಂಥೇಳಿ ನಾವು ಅನ್ಕೋತೀವಿ, ಮತ್ತು ನೀವು ಹಾಗೆ ಹೋಗ್ತೀರಿ, ನಮಗೆ ಬೇಜಾರಾಗ್ತದ. ಪ್ಲೀಸ್ ಲೈಕ್ ಮಾಡಿರಿ. Please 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 like my channel. Welcome to my live. ಕರ್ನಾಟಕಲೇ ಮಾತಾಡ್ತಾ ಇದ್ದೀನಿ ನಾ, ಗುಲ್ಬರ್ಗಾಲಿಂದ. ನಂದು ಊಟ ಆಯಿತು, ನಿಮ್ಮದು ಊಟ ಆಯಿತಾ? ಯಾರೆಲ್ಲ ಹೈಡಲ್ಲಿದ್ದೀರಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹೋಗ್ರಿ, ಲೈಕ್ ಮಾಡಿ ಹೋಗ್ರಿ, ಪ್ಲೀಸ್ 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 ಪ್ಲೀಸ್. ನಿಮ್ಮ ಜೊತೆ ಮಾತಾಡ್ಬೇಕಂತೆ ನಾವು ಲೈವಿಗೆ ಬರ್ತೀವಲ್ರಿ. ನೀವು ಏನಾದರೂ ಕಮೆಂಟ್ ಹಾಕಿದ್ರೆ ನಮಗೆ ಖುಷಿ ಆಗ್ತದೆ. ನಮ್ಮದು ರಾಜನ್. ಇದೇನು ಇಮೋಜಿ ಕಳಿಸ್ತಾ ಇದ್ರಲ್ಲ ಇವರು. ನಮ್ಮದು ರಜನ್. ಎಲ್ಲಿಂದ ಮಾತಾಡ್ತಾ ಇದ್ದೀರಿ? ಎಲ್ಲಿಂದ ಮಾತಾಡ್ತಾ ಇದ್ದೀರಿ ನೀವು?
ಯಾವ ಊರ್ಲೆ ಮಾತಾಡ್ತಿದ್ದೀರಿ? ಯಾವ ಊರು ನಿಮ್ಮದು? ರಾಜನ್ ಅವರು ಹೇಳ್ರಿ. ಏನು ಕಣ್ಣ ಪಣ್ಣ ಏನೇನೋ ಕಳಿಸ್ತಲತ್ತೀರಲ್ರಿ. ಊಟ ಆಯ್ತಾ? ಯಾವ ಊರು ನಿಮ್ಮದು? ಯಾವ ಊರು ನಿಮ್ಮ ರಾಜನವ್ರೆ? ಇದು ಏನದ? ಚೈನಲ್ ಇದೇನಾ ನಿಮ್ಮದು? ಚೈನಲ್ ಇದೇನಾ ನಿಮ್ಮದು? ಚೈನಲ್ ಇದೆ ಅಂದರೆ ನಮ್ಮದು ವಿಡಿಯೋ ನೋಡಿ ಕಮೆಂಟ್ ಹಾಕ್ರಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಹಾಯ್, ಮತ್ತೆಲ್ಲ ಯಾರೆಲ್ಲ ಹೈಡಲ್ಲಿದ್ದೀರಿ? ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಪ್ಲೀಸ್ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾ ಇದು ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಮೊಬೈಲ್ ಆ ಕಡೆ ತಂದ್ಬಿಟ್ಟ ಈಗ?
ಇಲ್ಲ,
ನೀ ಫೋನ್ ಮಾಡ್ತೀನಿ ಗೊತ್ತು.
ಇದು ವಯರ್ ದೊಡ್ಡದಾಗ ತರ್ತದ ನೋಡ್ರಿ.
ಹ್ಞೂ.
ಇದು ಕಮ್ಮಿ ಬರಲ್ಲ.
ಬರ್ತಿದ್ದಿಲ್ಲ. ಎಲ್ಲ ಪೈಪ್ ಗೀಪ್ ಎಲ್ಲ ಹಾಕ್ಸಿ ನೋಡು.
ನೀರು ಎಲ್ಲ ಕಲೆಕ್ಷನ್ ಅದ ಏನ್ರ ಹೊರಗೆ ಎಲ್ಲಿ ಹೋತದ್ರಿ ಅವು?
ಹಾಂ, ಇದು ಹಾಕ್ಸಿನ ಪೈಪ್.
ಹೊರಗ್ರಿ?
ಹ್ಞೂ, ಹೊರಗೆ. ಅಲ್ಲ, ಅದಲ್ಲ ಕನೆಕ್ಷನ್ ಅದ ತೂತ ಇಲ್ಲ. ನೀರು ಬರ್ಲಿಲ್ಲ. ಅವ್ವ, ನೀರು ಹಾಕ್ಬೇಕು. ಯಾರು ಹಾಕ್ತಾರೆ?
ಹಾಂ, ಒಟ್ಟು ಇದಕ್ಕೆ ಮೆತ್ಕೊಂಡ ನೋಡಿ.
ಚಮಚ. ಅದು ಎದ್ರದ್ದು ಇದ್ರದ್ದೇ ಅದಲ್ರಿ ಆಪಲ್.
ಹ್ಞೂ, ಗಿಡಕ್ಕೆ ಹಾಕ್ಬೇಕಾಗ್ತದೆ ಇಟ್ಟು. ಇದ್ರಾಗ ಇದೇ ಇರ್ತದಲ್ಲ ಸಕ್ರೆ ಅದು. ಇದಿಟ್ಟು ಹೊರಗೆ ಹೋದಾಗ ಇದು ಮಾಡಬಾರ್ದು. ಅದೇ ಬೇಕಾಗ್ತದೆ.
<laughs>
Welcome to my life.
ಲೈಕ್ ಮಾಡ್ರಿ. ಲೈಕ್ ಮಾಡ್ಲಾರ್ದೆ ಎಷ್ಟು ಕಮೆಂಟ್ ಮಾಡಿರಪ್ಪ. ಇಂಥ ಕಮೆಂಟ್ ಮಾಡೋರು 1000 ಮಂದಿ ಬರ್ಬೇಕು ನೋಡು. ಬರ್ಲಾರ್ದೆ ಗುಣ. ದಿನ ಲೈವ್ ಮಾಡೋರು, ಎಮೋಜಿ ಕಳ್ಸೋರು ಭಾರಿ ಇಂಥವ್ರು ಬರ್ಬೇಕು ದಿನ. ಇಂಥವ್ರಿಗೆಲ್ಲ ನಾವು ಅವಾಯ್ಡ್ ಮಾಡ್ತೀವಿ. ನಮಗೇನು ಇಂಥವ್ರು ಬೇಕಾಗಿಲ್ಲ. Thank you ಯಾರು ಲೈಕ್ ಮಾಡಿದಿರಿ. ಹೈಡಲ್ಲಿ ಇಬ್ಬರು ಜನ ಇದ್ದೀರಿ, ಲೈಕ್ ಮಾಡಿರಿ.
ಇಂಥ ಕಮೆಂಟ್ ಮಾಡೋರು ನಮ್ಮ ಲೈವಿಗ್ನು ಬೇಡ, ನಮ್ಗೆ ಲೈಕು ಬೇಡ, ನಮ್ಗೆ ಸಬ್ಸ್ಕ್ರೈಬು ಬೇಡ ಇಂಥವ್ರದ್ದು. ಹೊಲ್ಸ ಹೊಲ್ಸ ಇಮೋಜಿ ಕಳ್ಸೋರು ನಮ್ಮ ಲೈವಿಗೆ ಬೇಕಾಗಿಲ್ಲ, ಜರೂರತ್ತೂ ಇಲ್ಲ. ಒಳ್ಳೆ ಜನ ಸಲಕ ನಾವು ಯೂಟ್ಯೂಬ್ ಮಾಡಿದೆವು. ಒಳ್ಳೆ ಜನ ಜೊತೆಗೆ ನಾವು ಮಾತಾಡ್ತೀವಿ. ಇಂಥ ಜನದ ಜೊತೆ ನಾವು ಮಾತನ್ನು ಆಡಲ್ಲ. ಇಂಥ ಇಮೋಜಿ ಕಳ್ಸೋರ ಜೊತೆ, ಇಂಥ ಜನ ನಮಗೆ ಬೇಕೂ ಆಗಿಲ್ಲ. ಇಂಥವ್ರ ಲೈಕ್ನು ಬೇಡ, ಇಂಥವ್ರ ಸಬ್ನು ಬೇಡ, ಏನು ಬೇಡ ನಮ್ಗೆ. ಇಂಥ ಸಪೋರ್ಟೇ ಬೇಡ. ಇಂಥ ಜನ ಸಪೋರ್ಟ್ ನಾವೇನ್ ಮಾಡಮರಿ ತಗೊಂಡು ಹೊಲಸ್ ಜನ. ಸಪೋರ್ಟ್ ಇರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಇಂಥ ಜನ ಸಪೋರ್ಟ್ರ ನನಗೆ ಬೇಡ ಬೇಡ. ಇಂಥ ಇಮೋಜಿ ಕಳ್ಸೋರಿಗೆ ಚಪ್ಲಿಲೆ ಹೊಡಿಬೇಕು, ಏನ್ ಅದ್ರಲ್ಲಿ ಹೊಡಿಬೇಕು ಇಂಥ ಹೊಲಸ್ ಮಂದಿಗೆ. ನಾಚಿಕೆ ಬಿ ಆಗ ನಾಚಿಕೆನೂ ಬರಲ್ಲ ಏನು? ಇಂಥವ್ರ ನೀವು ನಿಮ್ಮಂಥ ಇಂಥ ಇಮೋಜಿ ಕಳ್ಸೋರು ನಿಮ್ಮಂಥವ್ರು ನಮ್ಮ ಲೈವಿಗೆ ಬೇಡ. ನೀವು ನಮ್ಗೆ ಕಮೆಂಟು ಮಾಡಬೇಡ್ರಿ, ನಮ್ಮ ಲೈಕ್ ಸಬ್ ಏನು ಬೇಡ ಇಂಥ ನಿಮ್ಮಂಥ ಹೊಲಸ್ ಜನ. ಕೆಲ್ಸ ಇರ್ಲಾರ ಜನ ಇತ್ತವ್ರು.
ನೀವು ಹೈಡಲ್ಲಿ ಇರೋರು ನನ್ನ ಕಮೆಂಟ್ ನೋಡ್ತಾ ಇರ್ಬೋದು ನೀವು. ಹೆಣ್ಮಕ್ಳಿರ್ಲಿ, ಗಂಡಸ್ ಮಕ್ಳಿರ್ಲಿ, ಯಾರೇ ಇರಲಿ, ನನ್ನ ಕಮೆಂಟ್ ನೋಡ್ತಿರ್ಬೋದು ಮತ್ತು ನನ್ನ ವಯಸ್ಸು ನೀವು ನೋಡ್ತಿರ್ಬೋದು. ನನ್ನ ವಯಸ್ಸು ಎಷ್ಟಾದರೂ ಇರಲಿ, ವಯಸ್ಸಿಗಿಲ್ಲ ಪ್ರಾಬ್ಲಮ್, ಸಣ್ಣದಿರಲಿ ದೊಡ್ಡದಿರಲಿ ಏನೇ ಇರಲಿ, ಇಂಥ ಕಮೆಂಟ್ ಹಾಕ್ತಾರ ಏನು ಸಿಗ್ತದ? ಚಪ್ಲಿ ಏಟ ಸಿಗ್ತದೇನು? ಈ ಇಮೋಜಿ ಏನು ಇವು ಕಳ್ಸೋದು ಹಿಂಗ? ಈಗ ನಾ ಏನ್ ಬೈಬೇಕು ಅವ್ರಿಗೆ? ಏನ್ ಬೈಬೇಕು? ಇಂಥ ಜನಗಳ ಸಲಕ್ಕೆ ನಾವು ಲೈವ್ ಮಾಡಲ್ಲ. ನಮಗೂ ಮನ್ಯಾಗ ಮಕ್ಕಳಿದಾರ, ಸೊಸಿ ಮಕ್ಕಳು ಎಲ್ಲ ಇರ್ತಾರ. ಮೊಮ್ಮಕ್ಕಳು ಇದ್ದಾರ ನಮಗೆ, ಮೊಮ್ಮಕ್ಕಳು ಮೊಮ್ಮಕ್ಕಳು. ನಮ್ಮ ವಯಸ್ಸೇನು?